ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿ ಕೇರ್ ಇರುವಂಥ ಇಂಡೋರ್ ಪ್ಲ್ಯಾಂಟ್ಸ್ ಬಗ್ಗೆ ಹೇಳ್ತೀನಿ. ಇಂಡೋರ್ ಪ್ಲ್ಯಾಂಟ್ಸ್ನ ಮನೆಗಳಲ್ಲಿ, ಆಫೀಸ್ಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಬರೀ ಲುಕ್ಗೋಸ್ಕರ ಅಲ್ಲ, ಈ ಗಿಡಗಳು ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ. ಇಂಡೋರಲ್ಲಿರೋ ಏರ್ನ ಕ್ಲೀನ್ ಮಾಡುತ್ತೆ. ಇಂಡೋರಲ್ಲಿ ತುಂಬ ಜನ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇಟ್ಟಿರ್ತಾರೆ, ಆದರೆ ಅದೊಂದು ರೀತಿ ನೆಗೆಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ. ಸ್ಟಾರ್ಟಿಂಗ್ ತೊಗೊಂಡಾಗ ಚೆನ್ನಾಗಿರುತ್ತೆ, ಆದರೆ ಹೋಗ್ತಾ ಹೋಗ್ತಾ ಅದರಲ್ಲಿ ತುಂಬ ಧೂಳು ಕೂತ್ಕೊಂಡು ನಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ ಅದು. ಆದರೆ ನ್ಯಾಚುರಲ್ ಪ್ಲ್ಯಾಂಟ್ಸ್ ಇರುತ್ತಲ್ಲ, ಮನೆ ಒಳಗಡೆ ನಮಗೊಂದು ಪೀಸ್ ಆಫ್ ಮೈಂಡ್ ಇರುತ್ತೆ, ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಇರೋ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನ ತೋರಿಸ್ತೀನಿ. ಹಾಗೆ ಇಂಡೋರ್ ಪ್ಲ್ಯಾಂಟ್ಸಿಗೆ ಯಾವ ರೀತಿ ಪಾಟ್ ಮಿಕ್ಸ್ ತೊಗೋಬೇಕು, ಹಾಗೆ ಮಳೆಗಾಲದಲ್ಲಿ ಇಂಡೋರ್ ಪ್ಲ್ಯಾಂಟ್ಸಿಗೆ ಬರೋ ಫಂಗಸ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರೋ ಇಂಡೋರ್ ಪ್ಲ್ಯಾಂಟ್ ಯಾವುದು ಅಂದರೆ ಪೀಸ್ ಲಿಲ್ಲಿ. ಇದು ಅತಿ ಹೆಚ್ಚು ಏರ್ ಪ್ಯೂರಿಫೈ ಮಾಡುತ್ತೆ. ಇದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಈ ಪೀಸ್ ಲಿಲ್ಲಿಯಲ್ಲಿ ಎಲೆಗಳು ಮತ್ತು ಹೂವು ಎರಡೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದರಲ್ಲಿ ಯಾವಾಗಲೂ ಹೂ ಬಿಡಬೇಕು ಅಂದರೆ ತುಂಬ ಬ್ರೈಟ್ ಆಗಿರೋ ಜಾಗದಲ್ಲೇ ಇಡಬೇಕು, ವಿಂಡೋ ಸೈಡಲ್ಲೇ ಇಡಬೇಕು, ತುಂಬ ಬೆಳಕು ಬೀಳೋ ಅಂಥ ಜಾಗ ಆಗಿರಬೇಕು. ಇಂಡೋರಲ್ಲಿ ಸ್ವಲ್ಪ ಕತ್ತಲೆ ಇರೋ ಅಂಥ ಜಾಗದಲ್ಲಿ ಇಟ್ಟರೆ ಎಲೆಗಳು ಗ್ರೀನಾಗಿ ಚೆನ್ನಾಗೇ ಬೆಳೆಯುತ್ತೆ, ಆದರೆ ಹೂ ಮಾತ್ರ ಜಾಸ್ತಿ ಬರಲ್ಲ. ಎಲೆಗಳು ಈ ರೀತಿ ಎಲ್ಲೋ ಆದಾಗ ಅದನ್ನು ಹಾಗೆ ಬಿಡಬಾರ್ದು, ಅದನ್ನು ನೋಡಿಬಿಟ್ಟು ಕಟ್ ಮಾಡಬೇಕು. ಹೂವು ಒಣಗೋ ಟೈಮಲ್ಲಿ ಕೂಡ ತುಂಬ ಟೈಮ್ ತಗೊಳುತ್ತೆ. ವೈಟ್ ಇರೋ ಅಂಥ ಹೂವು ನಿಧಾನವಾಗಿ ಗ್ರೀನಾಗಿ ಟರ್ನ್ ಆಗುತ್ತೆ. ಯಾವಾಗ ಆ ರೀತಿ ಚೇಂಜ್ ಆಗ್ತಾ ಬಂತು ಆವಾಗಲೇ ಕಟ್ ಮಾಡಿಬಿಟ್ಟು ತೆಗಿಬೇಕು. ಯಾಕೆ ಅಂದರೆ ಪೂರ್ತಿ ಒಣಗೋರ್ಗೆ ತುಂಬ ಟೈಮ್ ತಗೊಳುತ್ತೆ, ಇದರಿಂದ ಹೊಸ ಹೂ ಬರೋದು ತುಂಬ ಲೇಟ್ ಆಗುತ್ತೆ. ಎರಡನೇದಾಗಿ ನಾನು ತೋರಿಸ್ತಾ ಇರೋ ಇಂಡೋರ್ ಪ್ಲ್ಯಾಂಟ್ ಯಾವುದು ಅಂದರೆ ಕೆಲೇತಿಯಾ ಪ್ಲ್ಯಾಂಟ್. ಇದರಲ್ಲಿ ಒಂದು ನಾಲ್ಕು ವೆರೈಟಿನ ನಾನು ಲಾಸ್ಟ್ ಇಯರೇ ನಿಮಗೆ ತೋರಿಸಿದ್ದೆ, ಅದ್ರ ಬಗ್ಗೆನೇ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಇವಾಗ ನಾನು ಇದರಲ್ಲಿ ಒಂದು ಏಳೆಂಟು ವೆರೈಟೀಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಬ್ರೈಟಾಗಿ ಕಲರ್ಫುಲ್ ಆಗಿರೋ ಫಾಲೇಜಸ್ ಇರೋದ್ರಿಂದ ಈ ಗಿಡಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಎಲೆಗಳು ತುಂಬ ಗ್ಲಾಸಿಯಾಗಿ ಅಟ್ರಾಕ್ಟಿವ್ ಆಗಿ ಕೂಡ ಇರುತ್ತೆ. ಈ ಕೆಲೇತಿಯಾದಲ್ಲಿ ತುಂಬ ವೆರೈಟೀಸ್ ಬರುತ್ತೆ, ಒಂದೊಂದು ಎಲೆ ಡಿಸೈನು ಬೇರೆ ಬೇರೆ ರೀತಿ ಇರುತ್ತೆ. ಕೆಲವು ವೆರೈಟೀಸಲ್ಲಿ ಮೇಲ್ಗಡೆ ಗ್ರೀನ್ ಕಲರ್ ಇದ್ದರೆ ಬ್ಯಾಕ್ ಸೈಡಲ್ಲಿ ಮೆರೂನ್ ಅಥವಾ ಬ್ರೌನ್ ಕಲರ್ ಇರುತ್ತೆ. ನೀವಿಲ್ಲಿ ನೋಡ್ಬೋದು, ಇವೆರಡೂ ಗಿಡಗಳದ್ದು ಬ್ಯಾಕ್ ಸೈಡಲ್ಲಿ ಮೆರೂನ್ ಕಲರ್ ಇದೆ. ಈ ಕೆಲೇತಿಯಾ ಎಲೆಗಳನ್ನ ನೋಡಿ, ನೋಡೋಕ್ಕೆ ಪಿಕಾಕ್ ಡಿಸೈನ್ ಇದೆ. ನೀವು ಫುಲ್ ಇಂಡೋರ್ ಇಡೋದಾದರೆ ತುಂಬ ಬ್ರೈಟಾಗಿರೋ ಜಾಗದಲ್ಲಿ ವಿಂಡೋ ಪಕ್ಕದಲ್ಲೇ ಇಡಬೇಕು.
ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಒಂದೇ ಒಂದು tips ಯಾವುದು ಅಂತ ಅಂದರೆ, ಕತ್ತಲೆ ಜಾಸ್ತಿ ಇದ್ದಷ್ಟು ಎಲೆಗಳ ಕಲರು ಡಲ್ ಆಗಿರುತ್ತೆ, ಬ್ರೈಟ್ನೆಸ್ ಜಾಸ್ತಿ ಇದ್ದಷ್ಟು ಎಲೆಗಳ ಕಲರು ತುಂಬ ಬ್ರೈಟ್ ಆಗಿರುತ್ತೆ. ನಮಗೆ ಮಳೆಗಾಲದಲ್ಲಿ ಇಂಡೋರಲ್ಲಿ ಬೆಳಕು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಎಲ್ಲ ರೀತಿ ಶೇಡ್ ಲಿವಿಂಗ್ ಪ್ಲ್ಯಾಂಟ್ಸ್ನ ನಾನು ಮನೆ ಮುಂದೆ ಫೋರ್ಟಿಕೋದಲ್ಲಿ ಅರೇಂಜ್ ಮಾಡಿರ್ತೀನಿ. ಹಾಗಾಗಿ ನೀವು ನೋಡ್ಬೋದು ಎಲ್ಲ ಕೆಲೇತಿಯ ಪ್ಲ್ಯಾಂಟ್ಗಳಲ್ಲೂ ಎಲೆಗಳು ತುಂಬ ಗ್ಲಾಸಿಯಾಗಿ ಬ್ರೈಟ್ ಆಗಿದೆ. ಇಲ್ಲಿ ಡೈರೆಕ್ಟ್ ಸನ್ಲೈಟ್ ಬರಲ್ಲ, ಬಟ್ ಫುಲ್ ಡೇ ಬ್ರೈಟ್ ಆಗಿರೋ ಅಂಥ ಬೆಳಕಿರುತ್ತೆ. ಈ ಪ್ಲ್ಯಾಂಟ್ ಹೆಸರು ಫಿಡಲ್ ಲೀಫ್ ಫಿಗ್ ಅಂತ. ಇದ್ರ ಎಲೆಗಳು ತುಂಬ ದಪ್ಪ ಇರುತ್ತೆ. ಮರದ ಎಲೆಗಳು ಹೇಗಿರುತ್ತೆ, ತುಂಬ ದಪ್ಪವಾಗಿ ಅದೇ ರೀತಿ ಇರುತ್ತೆ. ಇದು ಇಂಡೋರಲ್ಲಿರೋ ಟಾಕ್ಸಿಕ್ ಏರ್ನ ಕ್ಲೀನ್ ಮಾಡಿ ಏರ್ ಪ್ಯೂರಿಫೈ ಮಾಡುತ್ತೆ. ಹಾಗಾಗಿ ಇದನ್ನ ಹೆಚ್ಚಾಗಿ ಇಂಡೋರಲ್ಲಿ ಹಾಗೆ ಆಫೀಸ್ಗಳಲ್ಲಿ ಇಟ್ಕೊಳ್ತಾರೆ. ಈ ಗಿಡ ಅಗಲ ಬೆಳೆಯಲ್ಲ, ಉದ್ದವಾಗಿ ಬೆಳ್ಕೊಂಡೋಗುತ್ತೆ. ಹಾಗಾಗಿ ಮನೆಗಳಲ್ಲಿ ಒಂದು ಕಾರ್ನರಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಎಲೆಗಳು ಅಗಲವಾಗಿರೋದ್ರಿಂದ ಧೂಳು ಕೂತ್ಕೊಳ್ತಾ ಇರತ್ತೆ. ಒಂದು ಬಟ್ಟೆಯಿಂದ ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇದನ್ನು ವಾಸ್ತು ಪ್ಲ್ಯಾಂಟ್ ಅಥವಾ ಗುಡ್ ಲಕ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ತುಂಬ ಚಿಕ್ಕ ಪಾಟಲ್ಲಿ ಬೆಳೆಸೋದಕ್ಕಿಂತ ಎಂಟರಿಂದ ಹತ್ತು ಇಂಚಿನ ಪಾಟ್ಗಳಲ್ಲಿ ಇದನ್ನು ಬೆಳೆಸಬೇಕು. ನರ್ಸರಿಯಿಂದ ತಂದಾಗ ಚಿಕ್ಕ ಪಾಟಲ್ಲೇ ಕೊಟ್ಟಿರ್ತಾರೆ. ಮನೆಗೆ ತಂದಮೇಲೆ ನಾವು ದೊಡ್ಡ ಪಾಟಿಗೆ ಚೇಂಜ್ ಮಾಡಬೇಕು. ಆಗ್ಲೋನಿಮಾ ಪ್ಲ್ಯಾಂಟ್ ಸದ್ಯಕ್ಕೆ ನೀವು ಯಾವ ನರ್ಸರಿಗೆ ಹೋದರೂ ತುಂಬ ಡಿಮ್ಯಾಂಡಲ್ಲಿರುವಂಥ ಗಿಡ ಇದು. ಈ ಆಗ್ಲೋನಿಮಾದ ರೇಟು ಟೂ ಹಂಡ್ರೆಡ್ ರುಪೀಸಿಂದ ಹಿಡಿದು ತೌಸಂಡ್ ರುಪೀಸ್ವರೆಗೆ ಇರುತ್ತೆ. ಇದರಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಪಿಂಕ್ ಕಲರ್ ಕಡಿಮೆ ಇದೆ, ಗ್ರೀನ್ ಕಲರ್ ಜಾಸ್ತಿ ಇದೆ. ಈ ರೀತಿ ಇರುವಂಥ ಗಿಡಗಳು ಸ್ಟಾರ್ಟಿಂಗ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ. ಎಲೆಗಳ ಮೇಲೆ ಗ್ರೀನ್ ಕಲರ್ ತುಂಬ ಕಡಿಮೆ ಇದ್ದು ಪಿಂಕ್ ಕಲರ್ ಜಾಸ್ತಿ ಇದ್ದರೆ ಅದರ ರೇಟು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅದನ್ನು ಆಗ್ಲೋನಿಮಾ ರೆಡ್ ಲಿಪ್ಸ್ಟಿಕ್ ಅಥವಾ ಪಿಂಕ್ ಲಿಪ್ಸ್ಟಿಕ್ ಅಂತ ಹೇಳ್ತಾರೆ. ಈ ಗಿಡಕ್ಕೆ ನೀರು ಜಾಸ್ತಿ ಆದರೆ ಎಲೆಗಳು ಈ ರೀತಿ ಕೊಳಿತಾ ಇರುತ್ತೆ. ನೀರು ತುಂಬ ಜಾಸ್ತಿ ಆದರೆ ಗಿಡ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀರನ್ನು ನೋಡ್ಕೊಂಡು ಹಾಕಬೇಕು. ಮಣ್ಣು ಡ್ರೈ ಆದಮೇಲೆ ನೀರು ಹಾಕಬೇಕು. ಈ ಗಿಡದ ಪ್ರಾಪಗೇಷನ್ ಹೇಗೆ ಅಂದರೆ, ಇದನ್ನು ಕಟ್ಟಿಂಗಿಂದ ಬೆಳೆಯೋಕ್ಕಾಗಲ್ಲ. ಮದರ್ ಪ್ಲ್ಯಾಂಟ್ ಇದ್ದರೆ ಅದರ ಪಕ್ಕದಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಂಡಿರುತ್ತೆ. ಈ ರೀತಿ ಹುಟ್ಟಿರೋ ಅಂಥ ಗಿಡಗಳನ್ನ ನಾವು ಕಿತ್ತುಬಿಟ್ಟು ಬೇರೆ ಪಾಟಿಗೆ ಹಾಕೋಬಹುದು. ಈ ಗಿಡನ ನೀವು ಚಿಕ್ಕ ಪಾಟಲ್ಲಿ ಕೂಡ ಬೆಳಿಬೋದು, ಸ್ವಲ್ಪ ದೊಡ್ಡ ಪಾಟಲ್ಲಿ ಕೂಡ ಬೆಳಿಬಹುದು. ಈ ಪ್ಲ್ಯಾಂಟನ್ನು ಝೀಝಿ ಪ್ಲ್ಯಾಂಟ್ ಅಂತಲೂ ಕರೀತಾರೆ, ಜಾಮಿಯಾ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಇದನ್ನು ಪರ್ಫೆಕ್ಟ್ ಇಂಡೋರ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತುಂಬ ಕತ್ಲೆಯಲ್ಲಿ ಕೂಡ ಈ ಗಿಡನ ಬೆಳೆಸಬಹುದು. ಈ ಗಿಡಕ್ಕೆ ಯಾವುದೇ ರೀತಿ ಕೇರ್ ಮಾಡೋ ಹಾಗಿಲ್ಲ. ತುಂಬ ಕೇರ್ ಮಾಡಿದರೆ, ಆಗಾಗ ನೀರು ಹಾಕ್ತಾಯಿದ್ರೆ, ಫರ್ಟಿಲೈಸರ್ ಕೊಡ್ತಾಯಿದ್ರೆ ಈ ಗಿಡ ಸತ್ತೋಗುತ್ತೆ. ಒಂದು ಸಲ ನೆಟ್ಬಿಟ್ಟು ನಾವು ಸುಮ್ಮನಾಗ್ಬಿಡಬೇಕು, ಅದ್ರ ಪಾಡಿಗೆ ಅದನ್ನು ಬಿಡಬೇಕು. ತುಂಬ ಸ್ಲೋ ಆಗಿ ಬೆಳೆಯುತ್ತೆ. ಹಾಗಾಗಿ ನೀರು ಕೂಡ ತುಂಬ ಕಡಿಮೆ ಬೇಕಾಗುತ್ತೆ ಇದಕ್ಕೆ. ವಾರದಲ್ಲಿ ಒಂದು ಸಲ ಮಾತ್ರ ನೀರು ಹಾಕಿದರೆ ಸಾಕಾಗತ್ತೆ.
ಈ ಗಿಡ ಕೆಲೇತಿಯಾದಲ್ಲೇ ಮೆರೂನ್ ಕಲರಲ್ಲೇ ಬರುತ್ತಲ್ಲ, ಆ ಗಿಡ ಇದು ಬೀಟ್ರೂಟ್ ಕಲರಲ್ಲಿರುತ್ತೆ ಇದ್ರ ಎಲೆಗಳು. ಗಿಡನ ತಂದಾಗಿಂದ ಇದೇ ರೀತಿ ಡಲ್ ಆಗಿ ಇದೆ. ಮಳೆಗಾಲದಲ್ಲಿ ಮಾಯಿಶ್ಚರ್ ಕೂಡ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಇದ್ರ ಎಲೆಗಳು ಕೂಡ ಈ ರೀತಿ ಒಣಗ್ತಾ ಇದೆ. ಆದರೆ ಹೊಸ ಚಿಗುರು ಕೂಡ ಬರ್ತಾ ಇದೆ. ಹಾಗಾಗಿ ಈ ಗಿಡ ರಿಕವರ್ ಆಗಬಹುದು ಅಂತ ಅನ್ಸುತ್ತೆ. ಸ್ನೇಕ್ ಪ್ಲಾಂಟ್ ಒಂದು ಬೆಸ್ಟ್ ಇಂಡೋರ್ ಪ್ಲಾಂಟ್ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ತುಂಬ ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ. ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ಇರೋಂಥ ಗಿಡ. ಇದರಲ್ಲಿ ಲಾಂಗ್ ಹಾಗೂ ಶಾರ್ಟ್ ಎರಡು ವೆರೈಟಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಸ್ಪೇಸ್ ಇದೆ ನೋಡಿಕೊಂಡು ನೀವು ಆ ಜಾಗಕ್ಕೆ ಸೂಟ್ ಆಗುವಂಥ ಸ್ನೇಕ್ ಪ್ಲ್ಯಾಂಟ್ಗಳನ್ನೇ ಬೆಳಿಬಹುದು. ಈ ಸ್ನೇಕ್ ಪ್ಲ್ಯಾಂಟ್ ನಿಜವಾದ ಹೆಸರು ಸೆನ್ಸೋವೇರಿಯಾ ಅಂತ. ಇದರ ಎಲೆಗಳು ಸ್ನೇಕ್ ರೀತಿ ಇರೋದ್ರಿಂದ ಇದನ್ನು ಸ್ನೇಕ್ ಪ್ಲ್ಯಾಂಟ್ ಅಂತ ಕರೀತಾರೆ. ಇದರಲ್ಲಿ ತುಂಬ varieties ಬರುತ್ತೆ. ಟೇಬಲ್ ಮೇಲೆ, ಟೀಪಾಯ್ ಮೇಲೆ ಇಟ್ಕೊಳ್ಳೋದಕ್ಕೆ ಶಾರ್ಟಾಗಿ ಡಾರ್ಫ್ ವೆರೈಟಿ ಸ್ನೇಕ್ ಪ್ಲ್ಯಾಂಟ್ಗಳನ್ನ ಇಟ್ಕೋಬೋದು. ಆಫೀಸ್ ಟೇಬಲ್ ಮೇಲೆ ಕೂಡ ಶಾರ್ಟ್ ವೆರೈಟಿಗಳನ್ನ ಇಟ್ಕೋಬಹುದು. ಈ ಸ್ನೇಕ್ ಪ್ಲ್ಯಾಂಟ್ ಇಂಡೋರಲ್ಲಿರೋ ಟಾಕ್ಸಿಕ್ ಏರ್ನ ಹೊರಗಡೆ ಹಾಕಿ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲೂ ಈ ಸ್ನೇಕ್ ಪ್ಲ್ಯಾಂಟ್ನ ಇಟ್ಕೊಳ್ಳೇಬೇಕು ಅಂತ ಹೇಳ್ತೀನಿ. ಶಾರ್ಟ್ ವೆರೈಟಿ ಸ್ನೇಕ್ ಪ್ಲ್ಯಾಂಟ್ ಇದೆಯಲ್ಲ, ಇದನ್ನು ತುಂಬ ಬಿಸಿಲಿಗಿಟ್ಟಾಗ ಎಲೆಗಳ ಟಿಪ್ಪೆಲ್ಲ ಬ್ರೌನ್ ಆಗ್ತಾ ಬರುತ್ತೆ. ಈ ದೊಡ್ಡ ಸ್ನೇಕ್ ಪ್ಲ್ಯಾಂಟ್ ಇದೆಯಲ್ಲ, ಇದು ತುಂಬ ಬಿಸಿಲಲ್ಲಿ ಇಟ್ಟರೂ ಕೂಡ ಏನೂ ಆಗಲ್ಲ. ಇದನ್ನು ತುಂಬ ಜನ ಔಟ್ಡೋರಲ್ಲಿ ಕೂಡ ಹಾಕ್ತಾರೆ, ಬೇಲಿ ಸೈಡಲ್ಲಿ ಕೂಡ ಹಾಕಿರ್ತಾರೆ. ಅರೇಕಾ ಪಾಮ್ ಇದನ್ನು ಮನೆಯಲ್ಲಿ ಬೆಳೆಯೋದ್ರಿಂದ ಮನೆಗೆ ಗುಡ್ ಲಕ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಎಲೆಗಳು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಹಾಗಾಗಿ ಇದನ್ನು ಇಂಡೋರಲ್ಲಿ, ಆಫೀಸ್ಗಳಲ್ಲಿ ಕೂಡ ಇಟ್ಕೊಳ್ತಾರೆ. ಈ ಅರೇಕಾ ಪಾಮ್ ಗಿಡ ಮನೆ ಒಳಗಡೆ ಇರೋ ಟಾಕ್ಸಿಕ್ನ ಹೊರಗಡೆ ಹಾಕಿ ಏರ್ ಪ್ಯೂರಿಫೈ ಮಾಡುತ್ತೆ. ಮನೆಯಲ್ಲಿ ನೀವು ಯಾವುದೇ ಜಾಗದಲ್ಲಿಡಿ, ಇದರ ಎಲೆಗಳು ತುಂಬ ಬ್ಯೂಟಿಫುಲ್ ಆಗಿರೋದ್ರಿಂದ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ರೋಟೋನ್ಸ್ನ ಮನೆ ಒಳಗಡೆ ಇಂಡೋರಲ್ಲಿ ಬೆಳೆಯೋಕೆ ಇಷ್ಟಪಡೋರು ನೀವು ಮನೆ ಒಳಗಡೆ ಕೂಡ ಬೆಳಿಬಹುದು. ಇದು ದೊಡ್ಡ ವೆರೈಟಿ ಕ್ರೋಟಾನ್ ಗಿಡ. ಇದರಲ್ಲೇ ಡಾರ್ಫ್ ವೆರೈಟಿ ಸಿಗುತ್ತೆ. ಅದನ್ನು ಟೀಪಾಯ್ ಮೇಲೆ ಅಥವಾ ಟೇಬಲ್ ಮೇಲೆ ಇಟ್ಕೋಬೋದು. ಇದ್ರ ಎಲೆಗಳು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಡಾರ್ಫ್ ವೆರೈಟಿ ಕ್ರೋಟಾನಲ್ಲಿ ಎಲೆಗಳು ಸೇಮ್ ಇದೇ ರೀತಿ ಇರುತ್ತೆ, ಆದರೆ ಎತ್ತರ ಬೆಳೆಯಲ್ಲ, ಶಾರ್ಟ್ ಆಗೇ ಇರುತ್ತೆ. ಹಾಗಾಗಿ ಎಲೆಗಳ ಸೈಜು ಸ್ವಲ್ಪ ಚಿಕ್ಕದಾಗಿರುತ್ತೆ. ಸ್ಪೈಡರ್ ಪ್ಲ್ಯಾಂಟ್ನ ಕೂಡ ಮನೆ ಒಳಗಡೆ ಇಂಡೋರಲ್ಲಿ ಬೆಳೆಸ್ಬೋದು. ಆದರೆ ವಿಂಡೋ ಸೈಡೇ ಇಡಬೇಕು, ಬೆಳಕು ತುಂಬ ಜಾಸ್ತಿ ಬರ್ತಾ ಇರಬೇಕು. ಇದರಲ್ಲಿ ಪಪ್ಸ್ ಬೆಳೆದಾಗಂತೂ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೊಸದಾಗಿ Gardening ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಈ ಸ್ಪೈಡರ್ ಪ್ಲ್ಯಾಂಟ್ ಮತ್ತು ಸ್ನೇಕ್ ಪ್ಲ್ಯಾಂಟ್ ಬೆಸ್ಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಸಾಂಗ್ ಆಫ್ ಇಂಡಿಯಾ ಅಥವಾ ಡ್ರೆಸಿನಾ, ಈ ಡ್ರೆಸಿನಾದಲ್ಲಿ ಯಾವುದೇ ವೆರೈಟಿ ಗಿಡಗಳನ್ನ ಇಂಡೋರಲ್ಲಿ ಬೆಳೆಸಬಹುದು.
ಮನಿ ಪ್ಲ್ಯಾಂಟ್ ಅಥವಾ ಪೋತೋಸ್, ಇದಂತೂ ಪ್ರತಿಯೊಬ್ಬರಿಗೂ ಗೊತ್ತಿರೋ ಅಂಥ ಒಂದು ಇಂಡೋರ್ ಪ್ಲ್ಯಾಂಟ್ ಇದು. ಗಿಡಗಳನ್ನ ಯಾರು ತುಂಬ ಇಷ್ಟಪಡ್ತಾರೆ ಅವರು ಮನಿ ಪ್ಲ್ಯಾಂಟಲ್ಲಿ ಒಂದು ವೆರೈಟಿನಾದರೂ ಬೆಳೆದಿರ್ತಾರೆ. ಇದರಿಂದ ಮನೆಗೆ ಗುಡ್ ಲಕ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ವಾಸ್ತು ಯಾರು ಬಿಲೀವ್ ಮಾಡ್ತಾರೆ ಅವರು ಕೂಡ ಈ ಮನಿ ಪ್ಲ್ಯಾಂಟ್ನ ಬೆಳೀತಾರೆ. ಈ ಗಿಡ ಒಂದು ರೀತಿ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಇದರಲ್ಲಿ ಕೆಲವು ವೆರೈಟೀಸಲ್ಲಿ ಎಲೆಗಳು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ನಿಯೋನ್ ಪೋತೋಸ್ ಅಥವಾ ಗೋಲ್ಡನ್ ಪೋತೋಸ್ ಆಗಿರ್ಬೋದು, ಆ್ಯಂಡ್ ಜಾಯ್ ಪೋತೋಸ್ ಅಥವಾ ಮಂಜುಳಾ ಪೋತೋಸ್, ಮಾರ್ಬಲ್ ಕ್ವೀನ್, ಈ ಎಲ್ಲ ಪೋತೋಸಲ್ಲೂ ಎಲೆಗಳು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಫರ್ನ್ಸ್ ರೀತಿ ಇರೋವಂಥ ಎಲ್ಲ ಪ್ಲ್ಯಾಂಟ್ಸ್ನು ಇಂಡೋರಲ್ಲಿ ಬೆಳೆಸ್ಬೋದು. ಔಟ್ಡೋರಲ್ಲಿ ಡೈರೆಕ್ಟ್ ಸನ್ಲೈಟಲ್ಲಿ ಯಾವುದೇ ರೀತಿ ಫರ್ನ್ಸ್ ಆದ್ರೂ ಚೆನ್ನಾಗಿ ಬೆಳೆಯಲ್ಲ, ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ಇಂಡೋರಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ. ಫಿಲೋಡೆಂಡ್ರಾನಲ್ಲಿ ತುಂಬ varieties ಬರುತ್ತೆ. ಅದರಲ್ಲಿ ಹೆಚ್ಚಿನ ವೆರೈಟಿ ಗಿಡಗಳೆಲ್ಲ ನೆರಳಲ್ಲೇ ಬೆಳೆಯುವಂಥ ಗಿಡಗಳು. ಎಲ್ಲ ಫಿಲೋಡೆಂಡ್ರಾನ್ ಗಿಡಗಳು ಹೆಚ್ಚಾಗಿ ಶೇಡ್ನ ಇಷ್ಟಪಡುತ್ತೆ. ಹಾಗಾಗಿ ಇಂಡೋರಲ್ಲಿ ಈ ಗಿಡಗಳನ್ನ ಬೆಳೆಸ್ಕೋಬಹುದು. ಈ ನಿಯಾನ್ ಕಲರ್ ಎಲೆಗಳನ್ನ ಮಾಸ್ಟಿಕ್ಕಲ್ಲಿ ಬೆಳೆಸಬಹುದು. ಕಾರ್ನರಲ್ಲಿ ದೊಡ್ಡ ಪಾಟಲ್ಲಿ ಇದನ್ನು ಬೆಳೆಸ್ಬಿಟ್ಟು ಮಾಸ್ಟಿಕ್ಕಿಗೆ ಹಬ್ಸಿದ್ರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಂಡೋರ್ ಪ್ಲ್ಯಾಂಟ್ಸಲ್ಲಿ ತುಂಬ ಪಾಪ್ಯುಲರ್ ಆಗಿರೋ ಪ್ಲ್ಯಾಂಟ್ ಯಾವುದು ಅಂದರೆ ರಬ್ಬರ್ ಪ್ಲ್ಯಾಂಟ್. ಇದ್ರ ಎಲೆಗಳು ಕೂಡ ತುಂಬ ದಪ್ಪ ಇರುತ್ತೆ. ಇದರಲ್ಲಿ ಎರಡು varieties ಬರುತ್ತೆ. ಒಂದು ಇದನ್ನು ವೇರಿಗೇಟೆಡ್ ಅಂತ ಹೇಳ್ತಾರೆ, ಇನ್ನೊಂದು ಬರ್ಗ್ಯಾಂಡಿ ಅಂತ ಹೇಳ್ತಾರೆ. ಇದ್ರ ಎಲೆಗಳ ಕಲರು ಮೆರೂನ್ ಅಥವಾ ಡಾರ್ಕ್ ಗ್ರೀನ್ ಇರುತ್ತೆ. ಈ ರೀತಿ ಅಗಲ ಇರೋವಂಥ ಯಾವುದೇ ಇಂಡೋರ್ ಪ್ಲ್ಯಾಂಟ್ಸ್ ಬೆಳೆದ್ರೂ ಆ ಎಲೆಗಳ ಮೇಲೆ ಧೂಳು ಕೂತ್ಕೊಳ್ತಾ ಇರುತ್ತೆ. ಆ ಧೂಳನ್ನು ಆಗಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು. ಇಂಡೋರ್ ಪ್ಲ್ಯಾಂಟ್ಸ್ನ ಕಲೆಕ್ಷನ್ ಮಾಡೋರು ಈ ರಬ್ಬರ್ ಪ್ಲ್ಯಾಂಟ್ನ ಡೆಫಿನೆಟಾಗಿ ಇಟ್ಕೊಂಡಿರ್ತಾರೆ. ಜೊತೆಗೆ ಹೋಟೆಲ್ಗಳಲ್ಲಿ ಹಾಗೆ ಆಫೀಸ್ಗಳಲ್ಲಿ ಕೂಡ ಈ ರಬ್ಬರ್ ಪ್ಲ್ಯಾಂಟ್ನ ಇಟ್ಕೊಂಡಿರ್ತಾರೆ. ನರ್ಸರಿಯಿಂದ ತಂದಾಗ ಚಿಕ್ಕ ಪಾಟಲ್ಲೇ ಹಾಕಿಟ್ಟಿರ್ತಾರೆ. ನಾವು ಮನೆಗೆ ತಂದಮೇಲೆ ಅದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕಬೇಕು. ಈ ರಬ್ಬರ್ ಪ್ಲ್ಯಾಂಟಿಗೆ ಎಂಟರಿಂದ ಹತ್ತು ಇಂಚ್ ಉದ್ದ ಇರೋವಂಥ ಪಾಟ್ ಅಂತೂ ಬೇಕಾಗತ್ತೆ. ಸಿಂಗೋನಿಯಮಲ್ಲಿ ಎಲ್ಲ ವೆರೈಟಿ ಗಿಡಗಳನ್ನು ನಾವು ಇಂಡೋರಲ್ಲಿ ಬೆಳಿಬಹುದು. ಮಣ್ಣಲ್ಲಿ ಮತ್ತು ನೀರಲ್ಲಿ ಎರಡರಲ್ಲೂ ಬೆಳಿಬಹುದು. ಈ ಸಿಂಗೋನಿಯಂ ಶೇಡಲ್ಲೇ ಬೆಳೆಯೋ ಗಿಡ ಆಗಿರೋದ್ರಿಂದ ಇಂಡೋರಲ್ಲಿ ಇಡೋದಾದರೆ ಬೆಳಕು ಜಾಸ್ತಿ ಇರೋ ಕಡೆನೇ ಇಡಬೇಕು. ಔಟ್ಡೋರಲ್ಲಿ ಕೂಡ ಇದನ್ನು ಬೆಳಿಬಹುದು, ಆದರೆ ನೆರಳಲ್ಲಿ ಬೆಳಿಬೇಕು. ಈ ಸಿಂಗೋನಿಯಂ ಗಿಡಗಳನ್ನ ಯಾವಾಗಲೂ ಇಂಡೋರಲ್ಲೇ ಇಟ್ಟರೆ ಅದರ ಎಲೆಗಳೆಲ್ಲ ಎಲ್ಲೋ ಆಗ್ತಾ ಇರುತ್ತೆ ಅಥವಾ ಕೊಳಿತಾ ಬರ್ತಾ ಇರುತ್ತೆ. ಹಾಗಾಗಿ ಬೆಳಕು ಜಾಸ್ತಿ ಇರೋ ಕಡೆ ಇಡಬೇಕು, ಅಥವಾ ವಾರದಲ್ಲಿ ಒಂದಿನನಾದರೂ ಸ್ವಲ್ಪ ಹೊತ್ತು ಸನ್ಲೈಟಲ್ಲಿ ಇಟ್ಬಿಟ್ಟು ಆಮೇಲೆ ಒಳಗಿಡಬೇಕು. ಸಿಂಗೋನಿಯಂ ಮಾತ್ರ ಅಲ್ಲ, ಯಾವುದೇ ಇಂಡೋರ್ ಪ್ಲ್ಯಾಂಟ್ ಆದರೂ ಅಷ್ಟೇ ಹೆಲ್ದಿಯಾಗಿ ಬೆಳಿಬೇಕು ಅಂತ ಅಂದರೆ ವಾರದಲ್ಲಿ ಒಂದಿನನಾದರೂ ಸ್ವಲ್ಪ ಹೊತ್ತು ಸನ್ಲೈಟಲ್ಲಿ ಇಟ್ಟು ಒಳಗಿಡಬೇಕು.
ಪ್ರತಿಯೊಂದು ಗಿಡಗಳಿಗೂ ಸನ್ಲೈಟ್ ಬೇಕೇ ಬೇಕು. ಸನ್ಲೈಟ್ ಬಿದ್ದರೆ ಮಾತ್ರ ಅದು ಚೆನ್ನಾಗಿ ಬೆಳೆಯೋದು. ಆದರೆ ಕೆಲವು ಗಿಡಗಳಿಗೆ ತುಂಬ ಕಡಿಮೆ ಸನ್ಲೈಟ್ ಬೇಕು. ಇನ್ನು ಕೆಲವು ಗಿಡಗಳಿಗೆ ಇಂಡೈರೆಕ್ಟ್ ಸನ್ಲೈಟ್ ಜಾಸ್ತಿ ಇರಬೇಕು. ಕೆಲವು ಗಿಡಗಳಿಗೆ ಪೂರ್ತಿ ಸನ್ಲೈಟ್ ಇರಬೇಕು. ಹೀಗೆ ಗಿಡಗಳಿಗೆ ಬೆಳಕಿನ ಅವಶ್ಯಕತೆ ಹೆಚ್ಚು ಕಡಿಮೆ ಇರುತ್ತೆ. ಆದರೆ ಪ್ರತಿಯೊಂದು ಗಿಡಗಳಿಗೂ ಸೂರ್ಯನ ಬೆಳಕು ಬೇಕೇ ಬೇಕು. ಇಂಡೋರ್ಲಿಡೋ ಅಂತ ಯಾವುದೇ ಪ್ಲ್ಯಾಂಟ್ಸ್ ಆಗಿರ್ಬೋದು, ಅದನ್ನು ಮಣ್ಣು ಕಾಣೋ ಹಾಗೆ ಓಪನ್ ಆಗಿಡಬಾರ್ದು. ಅದಕ್ಕೆ ಯಾವುದೇ ಮೆಟೀರಿಯಲ್ನ ನೀವು ಯೂಸ್ ಮಾಡಿಬಿಟ್ಟು ಮಲ್ಚಿಂಗ್ ಮಾಡಬೇಕು. ನಾನಿಲ್ಲಿ ಪೆಬ್ಬಲ್ಸಿಂದ ಮಾಡಿದ್ದೀನಿ, ಮಾಸಿಂದ ಕೂಡ ಮಾಡ್ಬೋದು. ಹೀಗೆ ಯಾವುದೇ ಮೆಟೀರಿಯಲ್ನ ಯೂಸ್ ಮಾಡಿಬಿಟ್ಟು ನೀವು ಮಲ್ಚಿಂಗ್ ಮಾಡಬೇಕು. ನಾನಿಲ್ಲಿ ಪಿಸ್ತಾ ಶೆಲ್ಗಳನ್ನ ಹಾಕ್ತಾಯಿದ್ದೀನಿ. ಮನೆ ಒಳಗಡೆ ಪಾಟ್ಗಳಲ್ಲಿ ಮಣ್ಣು ಓಪನ್ ಆಗಿದ್ದರೆ ಸೊಳ್ಳೆಗಳು ಬರುತ್ತೆ, ಜೊತೆಗೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಪೆಬ್ಬಲ್ಸಿಂದ ಮಲ್ಚಿಂಗ್ ಮಾಡಿದರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Indoor plants ಗೆ ನೀರಿನ ಅವಶ್ಯಕತೆ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಹೇಳ್ಬೋದು. ಮಣ್ಣು ಪೂರ್ತಿ ಡ್ರೈ ಆದಮೇಲೆ ನೀರು ಕೊಡಬೇಕು. ಸಾಮಾನ್ಯವಾಗಿ ವಾರದಲ್ಲಿ ಒಂದು ಸಲ ಸಾಕಾಗುತ್ತೆ. ಆದರೆ ನಿಮ್ಮ ಏರಿಯಾದಲ್ಲಿ ಟೆಂಪ್ರೇಚರ್ ಏನಾದ್ರು ಜಾಸ್ತಿ ಇದ್ದು ಮಣ್ಣು ಬೇಗ ಡ್ರೈ ಆದರೆ ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲ ಕೊಡಬಹುದು. ಇದರಲ್ಲಿ ನಾನು ತೋರಿಸಿರೋ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಫಿಡಲಿ ಫಿಗ್ ಮತ್ತು ರಬ್ಬರ್ ಪ್ಲ್ಯಾಂಟ್ ಇವೆರಡನ್ನು ಬಿಟ್ಬಿಟ್ಟು ಇನ್ನೆಲ್ಲ ಗಿಡಗಳನ್ನು ಚಿಕ್ಕ ಪಾಟ್ಗಳಲ್ಲಿ ಕೂಡ ಬೆಳಿಬೋದು. ಆ ಪಾಟ್ಗಳನ್ನ ಟೇಬಲ್ ಮೇಲೆ, ಆಫೀಸ್ ಟೇಬಲ್ ಮೇಲೆ ಅಥವಾ ಟೀಪಾಯ್ ಮೇಲೆ ಕೂಡ ಇಟ್ಕೋಬಹುದು. Indoor plants ಗೆ ಯಾವ ರೀತಿ pot mixture ತಗೋಬೇಕು ಅಂತ ನೋಡೋದಾದರೆ ತುಂಬ ಲೈಟ್ ವೆಯ್ಟ್ ಆಗಿರೋ ಪಾಟ್ ಮಿಕ್ಸ್ ಇರಬೇಕು. ಯಾಕೆಂದರೆ ಇಂಡೋರಲ್ಲಿ ತುಂಬ ಬೇಗ ಮಣ್ಣು ಗಟ್ಟಿ ಆಗ್ತಾ ಇರುತ್ತೆ. ಹಾಗಾಗಿ ತುಂಬ ಲೈಟ್ ವೆಯ್ಟ್ ಆಗಿ ಸಾಫ್ಟಾಗಿರೋ ಮಣ್ಣನ್ನು ತಗೋಬೇಕು. ನಾನು Indoor plants ಗೆ ಯಾವ ರೀತಿ ಪಾಟ್ ಮಿಕ್ಸ್ನ ಯೂಸ್ ಮಾಡ್ತೀನಿ ಅಂತ ಅಂದರೆ ಕೋಕೋಪೀಟ್, ಕಾಂಪೋಸ್ಟ್, ಮಣ್ಣು, ಮರಳು ಈ ನಾಲ್ಕೂ ಈಕ್ವಲ್ ಆಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು ಮುಷ್ಟಿಯಷ್ಟು ಪರ್ಲೈಟ್ನ ಮಿಕ್ಸ್ ಮಾಡ್ಕೊಳ್ತೀನಿ, ಅರ್ಧ ಮುಷ್ಟಿಯಷ್ಟು ನೀಮ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಇದರಿಂದ ಮಣ್ಣು ಗಟ್ಟಿಯಾಗಲ್ಲ, ಯಾವಾಗಲೂ ಮಣ್ಣು ಸಾಫ್ಟಾಗೇ ಇರುತ್ತೆ. ಮಣ್ಣು ತುಂಬ ಗಟ್ಟಿಯಾದಾಗಲೂ ನಾವು ಮಣ್ಣನ್ನು ಆಗಾಗ ಕುಕ್ಕಿ ಲೂಸ್ ಮಾಡೋದಕ್ಕೂ ಇದು ಈಸಿ ಆಗುತ್ತೆ. ಇನ್ನು ಮಳೆಗಾಲದಲ್ಲಿ ಇಂಡೋರಲ್ಲಿಡೋ ಅಂಥ ಪ್ಲ್ಯಾಂಟ್ಸಿಗೆ ವೈಟ್ ಕಲರ್ ಫಂಗಸ್ ಬಂದೇ ಬರುತ್ತೆ. ಇದು ವಾತಾವರಣದಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇದ್ದಾಗ ಈ ರೀತಿ ವೈಟ್ ಫಂಗಸ್ ಬರುತ್ತೆ. ಇದಕ್ಕೆ ಏನು ಮಾಡಬಹುದು ಅಂತ ಅಂದರೆ ಒಂದು ಲೀಟ್ರ್ ನೀರಿಗೆ ಅರ್ಧ ಸ್ಪೂನಷ್ಟು ಸೋಡಾ ಪುಡಿ ಅಥವಾ ಬೇಕಿಂಗ್ ಸೋಡಾ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಎರಡು ಮೂರು ಡ್ರಾಪಷ್ಟು ವಿಮ್ ಲಿಕ್ವಿಡ್ ಅಥವಾ ಲಿಕ್ವಿಡ್ ಸೋಪ್ ಯಾವುದೇ ಆಗ್ಬೋದು, ಇವೆರಡನ್ನ ಒಂದು ಲೀಟ್ರ್ ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಹೀಗೆ ಡೈಲಿ ಸ್ಪ್ರೇ ಮಾಡೋದ್ರಿಂದ ಈ ಫಂಗಸ್ ಕಡಿಮೆ ಆಗುತ್ತೆ. ಇದಷ್ಟೇ ಅಲ್ಲ, ಫಂಗಸ್ ಬರದೇ ಇರೋ ರೀತಿ ನಾವು ನೋಡ್ಕೋಬೇಕು. ಮಣ್ಣಲ್ಲಿ ಯಾವಾಗಲೂ ತೇವಾಂಶ ಇರಬಾರ್ದು, ಸ್ವಲ್ಪ ಡ್ರೈ ಆಗೇ ಇರಬೇಕು. ಆವಾಗ ಫಂಗಸ್ ಬರೋದು ಕಡಿಮೆ ಆಗುತ್ತೆ. ಮಳೆಗಾಲದಲ್ಲಿ ವಾತಾವರಣದಲ್ಲೇ ಮಾಯ್ಶ್ಚರ್ ಜಾಸ್ತಿ ಇರೋದ್ರಿಂದ ನೀರನ್ನು ನೋಡ್ಕೊಂಡು ಹಾಕಬೇಕು. ಮಣ್ಣಲ್ಲಿ ಆದಷ್ಟು ತೇವಾಂಶ ಕಡಿಮೆ ಇರಬೇಕು. ಈ ರೀತಿ ಆದಷ್ಟು ತೇವಾಂಶನ ಕಡಿಮೆ ಮಾಡೋದ್ರಿಂದ ಕೂಡ ಫಂಗಸ್ನ ಅವಾಯ್ಡ್ ಮಾಡಬಹುದು.
ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನನ್ನ ಹತ್ರ ಇರೋ ಎಲ್ಲ ಇಂಡೋರ್ ಪ್ಲ್ಯಾಂಟ್ಗಳನ್ನ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.